ಹಠದಿಂದ ಮನುಷ್ಯ ಏನಾದರೂ ಒಂದು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆ ಥರ ನನಗಾಗಿರೋ ಅವಮಾನಗಳಿಂದ ನಾನು ಪ್ರಾರಂಭ ಮಾಡಿದ್ದೆ. ಅದು ನನ್ನ ಬಾಸ್, ನಮ್ಮ ಬಾಸ್ ಸುದೀಪ್ ಸರು ರೆಕಗ್ನೈಸ್ ಮಾಡಿ ಹೇಳಿದರು, ಸೂರಿ ಗೋಲ್ಡ್ ಹಾಕ್ತಾಯಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತೀರ ನೀವು ಅಂತ.
ಹ್ಞೂ ಹ್ಞೂ. ಓಕೆ.
ಅವ್ರ ಬಾಯಲ್ಲಿ ಹೇಳಿಸ್ಕೊಂಡಿದ್ದೀನಿ ಅಂದಮೇಲೆ ಇನ್ನೇನು ಬೇಕು ನನಗೆ, ಸಾಕು, ಏನೂ ಬೇಡ.
ಹೌದು. ಓಕೆ.
ಅವ್ರಿಗೆ ಮಾತು ಕೊಟ್ಟಿದ್ದೀನಿ, ಹಾಕಲ್ಲ ಸರ್ ಇನ್ನು ಯಾವತ್ತು ಅಂತ. ಹಿರಿಯರು ಗಾದೆ ಮಾಡಿದ್ದಾರೆ, ಸುಮ್ಮನೆ ಮಾಡಿಲ್ಲ, ಕೊಟ್ಟ ಮಾತಿಗೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು.
ಹೌದು.
ನಾನೇನಾದ್ರು ಅವ್ರು ಕೊಟ್ಟ ಮಾತಿಗೆ ಒಂದ್ಸಲ ಮಾತು ಕೊಟ್ಬಿಟ್ಟಿದ್ದೀನಿ, ಇನ್ನೇನಾರು ನಾನು ಹಾಕಿದರೆ ಅದು ಮರ್ಯಾದೆ ಇರಲ್ಲ.
ಹ್ಞೂ.
ನಾವು ಹಿರಿಯರಿಗೆ ದೊಡ್ಡವ್ರಿಗೆ ಕೊಡೋ ಮರ್ಯಾದೆ ಏನೂ ಇರಲ್ಲ ಅದರಲ್ಲಿ.
ಹ್ಞೂ ಅಣ್ಣ.
ಅದಕ್ಕೋಸ್ಕರ ಹಾಕಬಾರ್ದಂತ ನಿರ್ಧಾರ ಮಾಡಿದ್ದೀನಿ. ಇನ್ಮೇಲೆ ಗೋಲ್ಡ್ ಹಾಕಲ್ಲ.
ಓಕೆ.
ಸುದೀಪ್ ಸರ್ನ ಮೀಟ್ ಮಾಡಿದ್ರ ಸರ್ ಅದಾದಮೇಲೆ, ಹೊರಗಡೆ ಬಂದಾದಮೇಲೆ?
ಭೇಟಿ ಮಾಡಿದ್ದೀನಿ.
ಓಕೆ.
ಹನುಮಂತು ಹನುಮಂತು.
ಹನುಮಂತು ಮನೆಗೆ ಹೋಗಿದ್ದೆ.
ಹಾಂ, ಹೌದು.
ಹನುಮಂತು ಅಳಿಯ ಚೆನ್ನಾಗಿದ್ದಾನೆ, ಆರಾಮಾಗಿದ್ದಾನೆ.
ಹಾಂ. ಓಕೆ.
ನಿನ್ನೆ ಬಂದು ಮ್ಯಾಚ್ ನೋಡ್ಕೊಂಡು ಬೆಂಗಳೂರಿಗೆ ಬಂದು ಹೋಗಿದ್ದಾನೆ.
ಹ್ಞೂ.
ನನಗೆ ಫೋನ್ ಮಾಡಿಲ್ಲ ಅವನು.
ಓಕೆ. ಅಣ್ಣ, ಅವ್ರ ಮನೇಲಿ ಊಟ ಮಾಡಿದ್ರಿ, ಏನು ಇಷ್ಟ ಆಯಿತು ನಿಮಗೆ?
ನಮ್ಮ ಉತ್ತರ ಕರ್ನಾಟಕದ ಊಟ ಅವನ ಮನೇಲಿ ಮಾಡಿದೆ, ತುಂಬ ಖುಷಿ ಆಯಿತು, ಚೆನ್ನಾಗಿತ್ತು.
ಓಕೆ.
ನಮ್ಮ ಮನೆಗಳೆಲ್ಲ ಹೇಗೆ ಮಾಡಿದ್ರೆ ಅವನ ಮನೆಯಲ್ಲೂ ಮಾಡಿದ್ದ.
ಹ್ಞೂ ಹ್ಞೂ.
ಅದೇನೋ ಒಂಥರ ನೆಲದ ಮೇಲೆ ಕೂತು ಊಟ ಮಾಡಬೇಕು ಅಂತ ಭಾಳ ದಿನದ ಆಸೆ ಇತ್ತು.
ಹಾಂ, ಹೌದು,
ಇಬ್ಬರು ಜೊತೆಗೆ ಕೂತ್ಕೊಂಡು ನಾನು ಅವನಿಗೆ ತುತ್ತು ಕೂಡ ತಿನ್ನಿಸ್ದೆ.
ನಿಜ.
ಅದು big boss ಮನೆಯಲ್ಲೂ ಸುಮಾರು ಸಲ ಮಾಡಿದ್ವಿ. ಅದು ಹೊರಗಡೆ ಬಂದಮೇಲೆ ಅದೊಂದು ಒಳ್ಳೆ ಖುಷಿ ಸುದ್ದಿ, ಸಂತೋಷ ಆಯಿತು.
Okay, thank you.
Thank you.